Hindu ಸಮಾಜೋತ್ಸವ ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಅರೆಬನ್ನಿಮಂಗಲದಲ್ಲಿ ಹಿಂದೂ ಸಮಾಜೋತ್ಸವದ ಶಾಸ್ತ್ರೋಕ್ತ ಕಾರ್ಯಕ್ರಮಗಳು ನಡೀತಾ ಇದೆ. ಶ್ರೀರಾಮ ತಾರಕ ಹೋಮ ಅದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪ್ರಾರಂಭ ಆಗಿ ಹನ್ನೆರಡು ಗಂಟೆವರೆಗೂ ಈಗ ನಡೀತಾ ಇದೆ. ಹನ್ನೆರಡು ಮೂವತ್ತಕ್ಕೆ ಪೂರ್ಣಾಹುತಿ ಆಗ್ತಕ್ಕಂಥದ್ದು. ಸಮಾಜ ಸಮಾಜವನ್ನು ಕಟ್ಟೋ ನಿಟ್ಟಿನಲ್ಲಿ ಧಾರ್ಮಿಕ ಆಚರಣೆಗಳು ತುಂಬಾ ಕಟ್ಟುನಿಟ್ಟಾಗಿ ಆಚರಣೆ ಮಾಡಿದಾಗ ಗ್ರಾಮಕ್ಕೆ, ಸಮಾಜಕ್ಕೆ, ಜನರಿಗೆ ಒಳ್ಳೇದಾಗುತ್ತೆ, ಒಳ್ಳೆ ಮಳೆ ಆಗುತ್ತೆ, ಬೆಳೆ ಆಗುತ್ತೆ, ಜನ ನೂರ್ಕಾಲ ಬಾಳ್ಲಿ, ಸಮಾಜ ಸುಭಿಕ್ಷವಾಗ್ಲಿ ಅನ್ನೋ ಉದ್ದೇಶದಲ್ಲಿ ಹಿಂದೂ ಸಮಾಜೋತ್ಸವದ ಹೆಸರಲ್ಲಿ ತಾರಕ ಹೋಮವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅರೆಬನ್ನಿಮಂಗಲದ ನೂರಾರು ಜನ ಕಾರ್ಯಕರ್ತರು ಶಾಸ್ತ್ರೋಕ್ತವಾಗಿ ಬ್ರಾಹ್ಮಣರು ಆ ಸಮಕ್ಷಮದಲ್ಲಿ ಏನೋ ಹೋಮ ಹವನ ಪೂಜಾ ಕಾರ್ಯಗಳು ತುಂಬಾ ಶಾಸ್ತ್ರೋಕ್ತವಾಗಿ ನಡೀತಾ ಇದೆ. ಹತ್ತಾರು ಜನ ಬ್ರಾಹ್ಮಣರು ಈ ಹೋಮ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಹಾಗೇನೆ ಅರೆಬನ್ನಿಮಂಗಲ, ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹತ್ತಾರು ಹಳ್ಳಿಗಳಿಂದ ಮಾತೆಯರು ಏನೋ ಶಾಸ್ತ್ರೋಕ್ತವಾಗಿ ಸಮವಸ್ತ್ರಗಳನ್ನು ಉಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯವನ್ನ ತುಂಬಾ ಶಾಸ್ತ್ರೋಕ್ತವಾಗಿ ಹನುಮ ದೇವರ ಮಂಟಪದ ಮುಂಭಾಗದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಹಿಂದುತ್ವ ಅದು ಭಾರತದ ಅಸ್ಮಿತೆ. ರಕ್ತದ ಕಣಕಣದಲ್ಲೂ ಹಿಂದುತ್ವದ ಆ ಬೀಜಾಕ್ಷರದ ಮಂತ್ರಗಳ ಎಲ್ಲವುಗಳ ಸಾರವೇ ಹಿಂದುತ್ವ. ಆ ಹಿಂದುತ್ವದ ಪ್ರತೀಕವಾಗಿ ಇವತ್ತು ಹೋಮ ಕಾರ್ಯ ನಡೀತಾ ಇದೆ. ಹೋಮ ಕಾರ್ಯಕ್ಕೆ ಅರ್ಪಣೆ ಮಾಡಲಿಕ್ಕೆ ಏನೋ ಸಿಹಿ ಬೆಲ್ಲದ ಅನ್ನ, ಹಾಗೇನೆ ಧಾನ್ಯಗಳನ್ನ ಅದಕ್ಕೆ ಹಾಕಿ ಆ ಬೆಲ್ಲದ ಅನ್ನದಲ್ಲಿ ಆ ಹೋಮಕ್ಕೆ ಅರ್ಪಣೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಪೂಜಾರಿಗಳನ್ನ ಅಥವಾ ಅರ್ಚಕರನ್ನ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್, ಈಗ ಈ ರೀತಿಯ ಹೋಮ ಹವನಗಳನ್ನ ನಾವು ಯಾಕೆ ಮಾಡಬೇಕು?
ಸರ್, ಯಜ್ಞಾದ್ಭವತಿ ಪರ್ಜನ್ಯ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಎಲ್ಲಿ ಯಜ್ಞ ಯಾಗಾದಿಗಳು ನಡೆಯುತ್ತೋ ಅಲ್ಲಿ ಪರ್ಜನ್ಯ ಅಂದ್ರೆ ನೀರು ಬೀಳ್ತದಂತೆ. ಪರ್ಜನ್ಯಾದ ಅನ್ನ ಸಂಭವ ಅಂತ ಹೇಳ್ತಾರೆ. ಭೂಮಿಯಿಂದ ಎಲ್ಲ ವಿಧವಾಗಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಉತ್ಪತ್ತಿ ಆಗೋದು ಭೂಮಿಯಿಂದ. ಅದು ನೀರು ಬಿದ್ದರೆ ತಾನೇ ಬರೋದು. ಆ ನೀರು ಬೀಳಬೇಕು ಅಂದ್ರೆ ಯಜ್ಞ ಮಾಡಬೇಕು. ನೋಡಿ, ಇಲ್ಲಿಂದ ನಾವು ದೇವ್ರಿಗೆ ಅಪ್ಲಿಕೇಶನ್ ಹಾಕ್ದಾಗೆ ಆ ಹೊಗೆ ಹೋಗಿ ಗೋಚರವಾಗ್ತದಂತೆ ಮೋಡದಲ್ಲಿ.
ಮೋಡಕ್ಕೆ. ಹೌದು,
ಮೋಡಕ್ಕೆ ಗೋಚರವಾದಾಗ ಅಲ್ಲಿ ನೀರನ್ನು ಸುರಿಸ್ಲಿಕ್ಕೆ ಅದಕ್ಕೆ ಏನೇನು ಬೇಕೋ ಅವೆಲ್ಲವನ್ನೂ ಸಹ ನಾವು ಕೊಡಬೇಕು. ಯಾಕಂದ್ರೆ ದೇವತೆಗಳು ನೇರವಾಗಿ ಆಹಾರ ತಿನ್ಲಿಕ್ಕಿಲ್ಲ. ಹಾಗಾಗಿ ನಾವು ಯಜ್ಞವನ್ನು ಮಾಡಿದಾಗ ಮಾತ್ರ ದೇವತೆಗಳು ತೃಪ್ತಿ ಆಗೋದು. ತೃಪ್ತರಾಗಿ ಅವರು ಮಳೆಯನ್ನು ಕೊಡ್ತಾರೆ. ಇನ್ನು ಮಳೆ ಕೊಟ್ಟರೆ ನಮಗೆಲ್ಲ ವಿಶೇಷವಾಗಿ ಎಲ್ಲ ಬಂದೇ ಬರುತ್ತೆ.
ಎಲ್ಲ ಎಲ್ಲ ಸರ್ವ ಎಲ್ಲಕ್ಕೂ
ದವಸ ಧಾನ್ಯ, ನೀರು, ಸಸ್ಯಶ್ಯಾಮಲ, ಮತ್ತೆ ಪಶುಗಳಿಗೆ ಆಹಾರ, ನೀರು ಪ್ರತಿಯೊಂದು ಸಿಗುತ್ತೆ. ಮತ್ತೆ ನಮಗೆ ಬೇಕಲ್ಲ ಕೆರೆಗಳಿಗೆ ಮತ್ತೆ ನದಿಗಳಿಗೆಲ್ಲ ನೀರು, ಅದನ್ನೆಲ್ಲ ಕೊಡೋದಕ್ಕೋಸ್ಕರವಾಗಿ ವಿಶೇಷವಾಗಿ ರಾಮತಾರಕ ಜಪ. ವಿಶೇಷವಾಗಿ ಇಲ್ಲಿ ಏನಪ್ಪ ಅಂದ್ರೆ ಅರೆಬನ್ನಿಮಂಗಲ ಗ್ರಾಮದಲ್ಲಿ ಎಲ್ಲ ನೋಡಿ ಮಾತೆಯರೆಲ್ಲ ಎಷ್ಟು ಶುಚಿರ್ಭೂತರಾಗಿ ಸಮವಸ್ತ್ರಗಳನ್ನು ಧಾರಣೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ಯಾರು ಯಜಮಾನ ಅನ್ನೋದೇ ಗೊತ್ತಿಲ್ಲ. ಕಾರ್ಯಕ್ರಮ ಮಾತ್ರ ಜೋರಾಗಿ ಆಗ್ತಾ ಇದೆ. ಯಾರು ಯಾರನ್ನೂ ಏನು ಕೇಳಂಗಿಲ್ಲ, ಎಲ್ಲರೂ ಯಜಮಾನ್ರೆ. ಇಲ್ಲಿ ನಾವು ಕೂಡ ಯಜಮಾನ್ರೆ ಅಷ್ಟೇ.
ಎಲ್ಲರೂ ಯಜಮಾನರು. ಅಹಂ ಬ್ರಹ್ಮಾಸ್ಮಿ, ನಮ್ ನಮ್ಮಲ್ಲೇ ಬ್ರಹ್ಮತ್ವ ಸೃಷ್ಟಿಯ ಮೂಲ ಇರ್ಬೇಕಾದ್ರೆ ಎಲ್ಲರೂ ಯಜಮಾನ್ರೆ.
ಖಂಡಿತ ಖಂಡಿತ. ಇಲ್ಲಿ ನಾನು ಮಾಡ್ತಾ ಇದ್ದೀನಿ, ನಾನು ತಂದು ಕೊಟ್ಟಿದ್ದೀನಿ, ಯಾರ ಬಾಯಲ್ಲೂ ಬರ್ತಾ ಇಲ್ಲ. ಇಲ್ಲಿ ಯಾರು ಹೇಳಲಿಕ್ಕೆ ಸಾಧ್ಯನೂ ಇಲ್ಲ ಆ ರೀತಿಯಾಗಿ ಇದು. ಯಾಕಂದ್ರೆ ಎಲೆಮರೆಯಲ್ಲಿ ಕಾಯಿ ಇರುತ್ತಲ್ಲ, ಆ ರೀತಿಯಾಗಿ ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ಏನೇನು ಮಾಡ್ಬೇಕು ಎಲ್ಲ ಮಾಡ್ತಾ ಇದ್ದೀರಿ. ಹಾಗಾಗಿ ರಾಮಾನುಗ್ರಹ ಎಲ್ರಿಗೂ ಉಂಟಾಗ್ಲಿ ಅಂತೇಳಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್.
ಓಕೆ, ಭಕ್ತರು ಏನ್ ಹೇಳ್ತೀರಿ, ಏನ್ ನಡೀತಾ ಇದೆ ಇಲ್ಲಿ?
ಸೊ ಇಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಒಂದು ಕೃಪಾ ಮಂಡಳಿಗೋಸ್ಕರ ಈ ರಾಮ ಭಕ್ತರಿಂದ ಎಲ್ಲ ಒಳ್ಳೆ ಅನುಕೂಲವಾಗಿ ನಡೀತಾ ಇದೆ.
ಸರ್ ಒಂದ್ ನಿಮಿಷ
ಹಾಂ, ಓಕೆ.
ನೋಡಿ, ರಾಮನಾಮ ಜಪ ಆಗ್ತಾ ಇದೆ. ಈಗ ಬೆಲ್ಲದ ಅನ್ನ ಅದನ್ನ ತೋರಿಸ್ತಕ್ಕಂಥ ಕೆಲಸ ಆಗ್ಲಿ, ಹಾಗೇನೆ ಈ ಅರೆ ಬನ್ನಿಮಂಗಲದ ಗ್ರಾಮಸ್ಥರು ಸಹ ಇಲ್ಲಿದ್ದಾರೆ, ಈ ಯಾಗದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಏನಾಗ್ತಾ ಇದೆ ಇಲ್ಲಿ?
ಯಾಗ ನಡೀತಾ ಇದೆ ಗುರುಗಳೇ, ಯಾಗ ನಡೀತಾ ಇದೆ.
ಓಕೆ, ಯಾವ ಯಾಗ, ಏತಕ್ಕಾಗಿ ಯಾಗ?
ಹಿಂದೂ ಸಮಾಜೋತ್ಸವದ ಪ್ರಯುಕ್ತ ಇಂದು ಬೆಳಗ್ಗೆ ಶ್ರೀರಾಮ ನಾಮ ತಾರಕ ಯಜ್ಞವನ್ನು ಮಾಡ್ತಿದ್ದೀವಿ. ಲೋಕ ಲೋಕಾರ್ ಲೋಕ ಕಲ್ಯಾಣಾರ್ಥವಾಗಿ ಇಂದು ಮಾಡ್ತಿದ್ದೀವಿ.
ಕಲ್ಯಾಣ
ಸುಮಾರು ಒಂದು ನಲವತ್ತು ಜನ ಪುರೋಹಿತರು ಹಾಗೂ ಸುಮಾರು ಸಾವಿರ ಜನ ಮಾತೆಯರನ್ನು ಒಳಗೂಡಿ ಶ್ರೀರಾಮನಾಮವನ್ನು ಜಪಿಸುವ ಮುಖಾಂತರ ನಾನು ನಿನ್ನೆ ಒಂದು ಮಾತು ಹೇಳ್ತಿದ್ದೆ.
ಭಕ್ತಾದಿಗಳು.
ಏನಪ್ಪ ಅಂದರೆ, ರತ್ನಾಕರ ಎಂಬುವಂತಹ ಒಬ್ಬ ರಾಕ್ಷಸ ರಾಮನಾಮವನ್ನು ಜಪಿಸಿ ಶ್ರೀ ರಾಮಾಯಣವಂತಹ ಒಂದು ಮಹಾ ಮಹಾಕಾವ್ಯವನ್ನೇ ಬರೆಯುವಂತಹ ಒಬ್ಬ ಕವಿ ಆಗ್ತಾನೆ. ಇನ್ನು ನಾವೆಲ್ಲ ಈ ರಾಮ ರಾಮದಲ್ಲಿ ಜೊತೆ ಎಷ್ಟು ಒಳ್ಳೇದಾಗ್ಬೋದು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಎಲ್ಲರೂ ಸೇರಿ ನಮ್ಮ ಹಿಂದುತ್ವವನ್ನು ಹಿಂದೂ ಸಮಾಜೋತ್ಸವದ ಪ್ರಯುಕ್ತ ಎಲ್ಲ ಹಿಂದೂಗಳು ಸೇರಿ ಈ ಯಾಗ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೀವಿ. ಮಧ್ಯಾಹ್ನ ಹಾಗೆ ಮಟ್ಟಿ ಕುಸ್ತಿ ಕಾರ್ಯಕ್ರಮ ಇದೆ, ಸಂಜೆ ಸೀತಾ ಕಲ್ಯಾಣೋತ್ಸವ ಕಾರ್ಯಕ್ರಮ ಇದೆ, ಹಾಗೂ ಕಾರ್ಕಳದ ಫೈರ್ ಬ್ರ್ಯಾಂಡ್ ಶ್ರೀಕಾಂತ್ ಶೆಟ್ಟರ್ ಕಡೆಯಿಂದ ಬೌದ್ಧಿಕ್ ಇದೆ.
ಓಕೆ, ಒಳ್ಳೇದಾಗ್ಲಿ ನಾಡಿಗೆ, ಸಮಾಜಕ್ಕೆ, ಎಲ್ಲಕ್ಕೂ ಒಳ್ಳೇದಾಗ್ಲಿ ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಯಶಸ್ಸಾಗ್ಲಿ. ಹಾಗೇನೆ ಇಲ್ಲಿ ಅನೇಕ ಜನ ತಾಯಂದ್ರು ಸಹ, ಗ್ರಾಮದ ಹೆಣ್ಣು ಮಕ್ಕಳು ಎಲ್ಲರೂ ಸಹ ಈ ಯಾಗದಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲೊಬ್ಬ ಸಹೋದರಿ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತಕ್ಕಂಥ ಪ್ರಯತ್ನ. ಅಮ್ಮ, ನೀವು ಸಹ ಇದ್ರಲ್ಲಿ ಭಾಗಿಯಾಗಿದ್ರಿ, ಏನ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ ಸರ್.
ತುಂಬಾ ಖುಷಿ ಆಗ್ತಾ ಇದೆ. ಇವಾಗ ಹೋಮಗಳು ನಡೀತಾ ಇದೆ, ಮಧ್ಯಾಹ್ನ ಕುಸ್ತಿ ಇದೆ, ಸಂಜೆ ಸೀತಾರಾಮ ಕಲ್ಯಾಣ ಇದೆ. ಎಲ್ಲ ಊರವರು, ಸುತ್ತಮುತ್ತಿನ ಊರವ್ರು ಸೇರಿ ಮಾಡ್ತಾ ಇದೀವಿ ಸರ್.
ನೀವು ಸೊಸೆಯ ಹೆಣ್ಮಗಳ?
ಎರಡು ಸರ್.
ಎರಡು.
ಇದೇ ಊರು ನಮ್ದೆ.
ಒಳ್ಳೇದಾಗ್ಲಮ್ಮ. ಒಂದೊಳ್ಳೆ ಕೆಲಸ ಮಾಡ್ಲಿಕ್ಕೆ ದುಡ್ಡಿದ್ರೆ ಸಾಲದು, ಒಳ್ಳೆ ಮನ್ಸಿರ್ಬೇಕು. ಆ ಮನ್ಸಿರ್ತಕ್ಕಂಥ ಒಳ್ಳೆ ಮನಸ್ಸುಗಳು ಗ್ರಾಮದಲ್ಲಿದೆ. ಗ್ರಾಮದಲ್ಲಿ ಈ ರೀತಿಯ ಒಳ್ಳೆ ಕಾರ್ಯಗಳು ಆಗ್ತಾ ಇದೆ. ನಾಡಿಗೆ, ಸಮಾಜಕ್ಕೆ ಎಲ್ಲಕ್ಕೂ ಒಳ್ಳೇದಾಗ್ಲಿ, ಹಿಂದುತ್ವ ಉಳಿಯಲಿ. ಶಶಾಂಕ್ ಸುರೇಶ್ ಬಾಬು, Vishwa Bharathi, ಯಲಹಂಕ.